ವೀಕ್ಷಕರೇ, ಇಲ್ಲೊಮ್ಮೆ ನೋಡಿ, ಇದೇನು ಇಂದು ಬಿಡುಗಡೆಯಾದ ಮೆಗಾಸ್ಟಾರ್ ಚಿರಂಜೀವಿ ಸಿನಿಮಾ ನೋಡೋದಕ್ಕೆ ಪ್ರೇಕ್ಷಕರು ಟಿಕೆಟ್ ಪಡೆಯಲು ಸಾಲಿನಲ್ಲಿ ನಿಂತಿದ್ದಾರೆ ಅಂತ ಭಾವಿಸಬೇಡಿ. ಇವರೆಲ್ಲರೂ ಅನಾರೋಗ್ಯ ಪೀಡಿತರು. ಇವರು ಇರೋದು ಚಿತ್ರಮಂದಿರದಲ್ಲಿ ಅಲ್ಲ, ಬದಲಿಗೆ chickaballapura ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ. ಕಳೆದ 2 ವಾರಗಳಿಂದ ಜನರಲ್ಲಿ ಅನಾರೋಗ್ಯ ಹೆಚ್ಚಾಗಿದ್ದು, ಆಸ್ಪತ್ರೆ ಸೇರುವವರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಇದರಿಂದ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳು ತುಂಬಿ ತುಳುಕುತ್ತಿದ್ದು, ಏಕಾಏಕಿ ಅನಾರೋಗ್ಯಕ್ಕೆ ಕಾರಣವೇನು ಎಂಬುದು ಮಾತ್ರ ಇನ್ನೂ ನಿಗೂಢವಾಗಿಯೇ ಇದೆ. ಪ್ರತಿ ಮನೆಯಲ್ಲೂ ಇದೀಗ ಅನಾರೋಗ್ಯ ಕಾಡುತ್ತಿದ್ದು, ಮಕ್ಕಳಿಂದ ವೃದ್ಧರವರೆಗೂ ಎಲ್ಲರೂ ರೋಗ ಪೀಡಿತರಾಗಿದ್ದಾರೆ. ಕೆಮ್ಮು, ನೆಗಡಿ, ಜ್ವರ, ಗಂಟಲು ನೋವು ಸೇರಿದಂತೆ ಇತರೆ ಸಮಸ್ಯೆಗಳಿಂದ ಬಳಲುತ್ತಿದ್ದು, ಇದಕ್ಕೆ ವಾತಾವರಣ ವೈಪರೀತ್ಯ ಕಾರಣವೋ ಇಲ್ಲವೇ ಇತರೆ ಕಾರಣವೋ ಎಂಬುದನ್ನು ಹೇಳುವವರೂ ಇಲ್ಲವಾಗಿದ್ದಾರೆ. ಏಕಾಏಕಿ ಆಸ್ಪತ್ರೆಯಲ್ಲಿ ರೋಗಿಗಳ ಸಂಖ್ಯೆ ಹೆಚ್ಚಾಗಿರುವುದರಿಂದ ಸರ್ಕಾರಿ ಆಸ್ಪತ್ರೆ ವೈದ್ಯರಿಗೆ ಪುರುಸೊತ್ತೆ ಇಲ್ಲವಾಗಿದೆ. ಪ್ರತಿನಿತ್ಯ ಹತ್ತಾರು ರೋಗಿಗಳನ್ನು ನೋಡಬೇಕಾದ ಸ್ಥಿತಿ ಇದ್ದು, ಇದರಿಂದ ವೈದ್ಯರು ಸಂಕಷ್ಟ ಎದುರಿಸುವಂತಾಗಿದೆ. ಇನ್ನು ಹೆಸರು ನೋಂದಾಯಿಸುವುದರಿಂದ ಚಿಕಿತ್ಸೆ ನೀಡುವವರೆಗೂ chickaballapura ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜನವೋ ಜನ ಎಂಬಂತಿದ್ದು, ನೋಂದಾವಣೆ ಮಾಡುವ ಜಾಗದಿಂದ ಔಷಧಿ ನೀಡುವ ಜಾಗದವರೆಗೂ ಎಲ್ಲೂ ಬಿಡುವೇ ಇಲ್ಲದೆ ಜನರು ತುಂಬಿದ್ದಾರೆ. ಬರೋ ರೋಗಿಗಳಿಗೆಲ್ಲ ಜ್ವರ, ನೆಗಡಿ ಮತ್ತು ಗಂಟಲು ನೋವಿನಿಂದ ಬಳಲುತ್ತಿದ್ದು, ಸದ್ಯ ಆಸ್ಪತ್ರೆಯಲ್ಲಿ ವೈದ್ಯರು ಚಿಕಿತ್ಸೆ ಮತ್ತು ಔಷಧಾಲಯದಲ್ಲಿ ಔಷಧಿಗಳು ಸಿಗುತ್ತಿವೆ. ಇದೇ ರೀತಿಯಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿಯೂ ರೋಗಿಗಳ ಸಂಖ್ಯೆ ವಿಪರೀತವಾಗಿ ಏರಿಕೆಯಾಗಿದ್ದು, ಅಲ್ಲಿಯೂ ಚಿಕಿತ್ಸೆ ನೀಡಲು ವೈದ್ಯರು ಪರದಾಡುತ್ತಿದ್ದಾರೆ. ಏಕಾಏಕಿ ಎಲ್ಲರೂ ಅನಾರೋಗ್ಯ ಪೀಡಿತರಾಗಲು ಕಾರಣವೇನು ಎಂಬ ವಿಚಾರಕ್ಕೆ ಸಂಬಂಧಿಸಿ ವೈದ್ಯಾಧಿಕಾರಿಗಳು ಇನ್ನೂ ಮೌನವಾಗಿಯೇ ಇದ್ದು, ಮಳೆ ಬಂದ ಕಾರಣ ಅನಾರೋಗ್ಯ ಕಾಡುತ್ತಿದೆಯೇ ಅಥವಾ ನೀರಿನಿಂದ ಸಮಸ್ಯೆ ಎದುರಾಗಿದೆಯೇ ಎಂಬ ವಿಚಾರದ ಬಗ್ಗೆ ಯಾರೂ ಮಾಹಿತಿ ನೀಡಿಲ್ಲ. ಈಗಲಾದರೂ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಪ್ರಸ್ತುತ ಅನಾರೋಗ್ಯ ಸಮಸ್ಯೆ ಕುರಿತು ಜನರು ಕೈಗೊಳ್ಳಬೇಕಾದ ಎಚ್ಚರಿಕೆಗಳನ್ನು ನೀಡಬೇಕೆಂದು ಪ್ರಜ್ಞಾವಂತರು ಆಗ್ರಹಿಸಿದ್ದಾರೆ. News bureau, CTV news, Chikkaballapur.